ಸ್ನೇಹಿತರೆ ನಮಸ್ಕಾರ, ನಿಮ್ಮ ಮಿತ್ರ ಸಮಾಜ ಡಿಜಿಟಲ್ ನ್ಯೂಸ್ ವಾಹಿನಿಯಿಂದ ನಿಮ್ಮ ಮಿತ್ರ ಕುಮಾರ್. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಡಿಜಿಟಲ್ ಚಾನೆಲ್ನ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಜನವರಿಯಿಂದ ಫೆಬ್ರವರಿ 26ನೇ ತಾರೀಕಿನವರೆಗೂ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ 144 ವರ್ಷಗಳಿಗೊಮ್ಮೆ ನಡೆಯುವ ಮಹಾಕುಂಭಮೇಳ ಜರುಗ್ತಾ ಇದೆ. ಇದರಲ್ಲಿ ಲಕ್ಷಾಂತರ ಅಲ್ಲ, ಕೋಟ್ಯಾಂತರ ಭಕ್ತರುಗಳು ಬಂದು ಭಾಗವಹಿಸಿ ಗಂಗಾ, ಯಮುನಾ ಮತ್ತು ಸರಸ್ವತಿಯ ತ್ರಿವೇಣಿ ಸಂಗಮದಲ್ಲಿ ಪುಣ್ಯ ಸ್ನಾನ ಮಾಡಿ ಪುಣ್ಯ ಪಡೆದಿರುವ ವಿಷಯ ತಾವೆಲ್ಲರೂ ದಿನನಿತ್ಯ ನೋಡ್ತಾ ಇದ್ದಾರೆ. ಇನ್ನು 26ನೇ ತಾರೀಕಿನವರೆಗೂ ಪ್ರಯಾಗ್ರಾಜ್ನಲ್ಲಿ ಕುಂಭಮೇಳ ನಡೀತಾ ಇದೆ. ದಕ್ಷಿಣ ಭಾರತದ ಹಲವರು ಪ್ರಯಾಗ್ರಾಜ್ ಉತ್ತರ ಪ್ರದೇಶಕ್ಕೆ ಹೆಚ್ಚು ಕಡಿಮೆ ಹೋಗಿ ಬರಲಿಕ್ಕೆ ಹೆಚ್ಚು ಕಡಿಮೆ ಅಂದ್ರೆ 4000 ಕಿಲೋಮೀಟರ್ ಆಗ್ಬೋದು. ನಂತರ ಅಲ್ಲಿ ಅಯೋಧ್ಯೆ, ಕಾಶಿ, ವಾರಣಾಸಿ ಎಲ್ಲ ನೋಡಬೇಕಂದ್ರೆ ತುಂಬ ಸಮಯನೂ ಇಳಿಸ್ಕೊಳ್ಳುತ್ತೆ. ಅಂತ ಒಂದು ಸಂದರ್ಭ ನಮ್ಮ ದಕ್ಷಿಣ ಭಾರತದ ಮೈಸೂರು ಜಿಲ್ಲೆ ಟಿ.ನರಸೀಪುರ ತಿರುಮಕೂಡಲುವಿನಲ್ಲಿ ತ್ರಿವೇಣಿ ಸಂಗಮ, ಕಾವೇರಿ, ಕಪಿಲ ಮತ್ತು ಸ್ಫಟಿಕ ಸರೋವರ ಗುಪ್ತಗಾಮಿನಿಯಾಗಿ ಇಲ್ಲಿ ಸಂಗಮ ಆಗುತ್ತೆ. ಇಲ್ಲಿ ಗುಂಜಾ ನರಸಿಂಹಸ್ವಾಮಿ ದೇವಸ್ಥಾನ ಇದೆ, ಅಗಸ್ತ್ಯೇಶ್ವರದ ಲಿಂಗ ಇದೆ, ಅಗಸ್ತ್ಯರು ಸ್ಥಾಪಿಸಿದ ಅಗಸ್ತ್ಯೇಶ್ವರದ ಲಿಂಗ. ಈ ಒಂದು ಲಿಂಗದ ವಿಶೇಷತೆ ಏನಂದ್ರೆ ಅದರ ನೆತ್ತಿಯಲ್ಲಿ ಸದಾ ನೀರು ಬರ್ತಾನೆ ಇರುತ್ತೆ. ಅದನ್ನೇ ಪ್ರಸಾದವಾಗಿ ತೀರ್ಥವಾಗಿ ಅಲ್ಲಿಯ ಭಕ್ತರಿಗೆ ಕೊಡ್ತಾರೆ. ಇದು ಪ್ರತಿ 3 ವರ್ಷಗಳಿಗೊಮ್ಮೆ 1989ರಲ್ಲಿ ಶ್ರೀ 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 ಆದಿಚುಂಚನಗಿರಿ ಮಠದ ಬಾಲಗಂಗಾಧರನಾಥ ಸ್ವಾಮೀಜಿಗಳ ಮತ್ತು ಸಚ್ಚಿದಾನಂದ ಮಹಾಸ್ವಾಮಿಗಳು ಹಾಗೂ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು ಹಾಗೂ ಇನ್ನಿತರ ಸ್ವಾಮಿಗಳು ಅಂದು 1989ರಲ್ಲಿ ಇದನ್ನು ಆರಂಭ ಮಾಡಿದ್ರು. ಅಂದಿನಿಂದ ಕಳೆದ 3 ವರ್ಷಗಳ, ಅಂದರೆ ಇಂದಿಗೆ 6 ವರ್ಷದ ನಂತರ ಇದು ನಡೀತಿದೆ. ಕರೋನಾ ಸಂದರ್ಭದಲ್ಲಿ ಮಾತ್ರ ಅದು ನಡೆದಿಲ್ಲ ಒಂದು ವರ್ಷದಲ್ಲಿ. ಇದು 13ನೇ ಕುಂಭಮೇಳ. ಈ ಕುಂಭಮೇಳ ಬಹಳಷ್ಟು ವಿಶಿಷ್ಟವಾಗಿ ಮತ್ತು ಪ್ರತಿ 3 ವರ್ಷಗಳಿಗೊಮ್ಮೆ 3 ದಿನಗಳು ನಡೆಯುವ ಈ ಪವಿತ್ರ ಉತ್ಸವದಲ್ಲಿ ಯಾವುದೇ ಜಾತಿ, ಮತ, ಪಂಥಗಳ, ವರ್ಣ ಅಥವಾ ಭೇದಗಳ ಅತ್ಯಂತ ಸಡಗರ ಸಂಭ್ರಮಗಳಿಂದ ಜಾತಿ, ಮತ ಭೇದವೆನ್ನದೇ ಇಲ್ಲಿ ಪುಣ್ಯ ಸ್ನಾನಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿರ್ತಾರೆ. ವಿಶ್ವಶಾಂತಿಗಾಗಿ ಧರ್ಮ ಹಾಗೂ ವಿಶ್ವಶಾಂತಿಗಾಗಿ ಪೂಜೆ ಪುರಸ್ಕಾರಗಳು, ನದಿ ಸಂಗಮದ ನೆಲೆಯಲ್ಲಿ ಜಪ, ತಪ, ಹೋಮ, ಹವನಗಳು ನಡೀತವೆ. ಧಾರ್ಮಿಕ ಆಚರಣೆಗಳು ಹಾಗೂ ಕಡೆಯ ದಿನ ಅಂದರೆ ಹಾಗೂ ದಿನಾಂಕ 11, ಇದು ಫೆಬ್ರವರಿ 10, 11, 12 3 ದಿನಗಳ ಕಾಲ ನಡೆಯುವ ಕಾರ್ಯಕ್ರಮ. ಕಾಶಿಯ ವಾರಣಾಸಿಯಲ್ಲೇ ನಡೆಯುವಂತಹ ಗಂಗಾರತಿಯ ರೀತಿಯಲ್ಲಿ ಕಾವೇರಿಗೆ ಗಂಗಾರತಿಯ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಸಂಜೆ ಹೊತ್ತು ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಏರ್ಪಾಟು ಮಾಡಿದ್ದಾರೆ. ಸಾಧ್ಯವಾದವರು ಹೋಗಿ ಬನ್ನಿ, ಪುಣ್ಯ ಸ್ನಾನ ಮಾಡಿ ಪುಣ್ಯವನ್ನು ಕಟ್ಟಿಕೊಳ್ಳಿ. ಪುಣ್ಯ ಸ್ನಾನದ ಈ ಯಾರ್ಯಾರು ಉತ್ತರ ಭಾರತಕ್ಕೆ ಹೋಗೋಕ್ಕಾಗಲಿಲ್ವೋ, ಸಾಧ್ಯವಾದರೆ ತಾವುಗಳೆಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಹೋಗ್ಬೋದು. ವಿಶೇಷವಾಗಿ ಮಹಿಳೆಯರಿಗೆ ಹೆಚ್ಚು ಹೆಚ್ಚು ಅವಕಾಶಗಳಿವೆ. ಯಾಕಂದರೆ ಸರ್ಕಾರ ಉಚಿತವಾಗಿ ಇವರಿಗೆ ಶಕ್ತಿ ಯೋಜನೆ ಅಡಿಯಲ್ಲಿ ಉಚಿತವಾಗಿ ಕಾಂಗ್ರೆಸ್ ಸರ್ಕಾರ ಬಸ್ಸನ್ನು ಉಚಿತ ಮಾಡೋದ್ರಿಂದ ಹೆಚ್ಚಾಗಿ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಮಹಿಳೆಯರೇ ಹೆಚ್ಚಾಗಿರ್ತಾರೆ. ಹಾಗಾಗಿ ಈ ಒಂದು ಸದುಪಯೋಗವನ್ನು ಪಡಿಸ್ಕೋಬೇಕು ಅಂತ ನಿಮ್ಮಲ್ಲಿ ನಾನು ಕೇಳ್ಕೊತಾ ಇದ್ದೀನಿ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಈ ಒಂದು ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ನಮ್ಮ ಚಾನಲ್ನ ಪ್ರೋತ್ಸಾಹಿಸಿ ಅಂತ ಕೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.